ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಾ ಮಟ್ಟದ ಎಂಟುನೂರ ತೊಂಬತ್ತೆರಡು ಬಸವ ಜಯಂತಿಯ ಕಾರ್ಯಕ್ರಮವು ಜೂನ್ ಆರನೇ ತಾರೀಕರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಬಸವ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದ ನೀಲಕಂಠ ಸೇಳಿನ್ ಅವರು ಹೇಳಿದರು. ಅವರು ಪೋಲಕಪಳ್ಳಿ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕ್ರಮದ ಪೋಸ್ಟರ್ ಹಾಗೂ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿ, ಜೂನ್ ಆರರಂದು ಸಂಜೆ ಐದು ಗಂಟೆಗೆ ವೈಜನಾಥ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಆವರಣದಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಹಾರಕೂಡ ಶ್ರೀಗಳು ಹಾಗೂ ಹುಲಸೂರು ಶಿವಾನಂದ ಸ್ವಾಮಿಗಳು ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಅಧ್ಯಕ್ಷರಾದ ವಿಜಯಾನಂದ ಕಾಶಪ್ಪನವರ್ ಹಾಗೂ ಸಚಿವರು, ಲೋಕಸಭಾ ಸದಸ್ಯರು, ಶಾಸಕರು, ವೀರಶೈವ ಲಿಂಗಾಯತ ಸಮಾಜದ ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಇದೇ
ಪತ್ರಕರ್ತ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರ್ತಾ, ಪ್ರತಿ ವರ್ಷ ಚಿಂಚೋಳಿಯಲ್ಲಿ ತಾಲೂಕಾ ಮಟ್ಟದ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ಯಶಸ್ವಿಯಾಗಿ ಆಚರಣೆ ಮಾಡ್ತಾ ನಾವು ಬಂದಿದ್ದೀವಿ. ಅದೇ ರೀತಿ ಚಿಂಚೋಳಿ ತಾಲೂಕಿನಲ್ಲಿ ಈ ವರ್ಷ ಪಕ್ಷಾತೀತವಾಗಿ ಎಲ್ಲಾ ಬಸವಪರ ಸಂಘಟನೆಗಳು, ಎಲ್ಲಾ ಸಮಾಜದ ಮುಖಂಡರು ಸೇರಿ ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕಂತೇಳಿ ಸಹೋದರ ಶರಣ ನೀಲ್ಕಂಠ ಸಿಳಿನವರಿಗೆ ಈ ಒಂದು ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿ ಜ- ಸಿಳಿನವರು ತಮಗೆ ಸಮಾಜದ ಎಲ್ಲರನ್ನು ಒಳಗೊಂಡಂತ ಒಂದು ಅಚ್ಚುಕಟ್ಟಾದಂತ ಜಯಂತ್ಯೋತ್ಸವ ಸಮಿತಿಯನ್ನ ರಚನೆ ಮಾಡಿಕೊಂಡಿದ್ರೆ, ಇದಕ್ಕೆ ಜಗನ್ನಾಥ್ ಇರ್ಲೆ ಕಲ್ಲೂರವರು ಗೌರವಾಧ್ಯಕ್ಷರು, ಸಿಳಿನವರು ಅಧ್ಯಕ್ಷರಿರ್ತಾರೆ. ಅದರ ಜೊತೆಗೆ ರಾಜಶೇಖರ್ ಮುಸ್ತರಿ ಅವರು, ವೀರೇಶ್ ಅಂಪಳಿ ಅವರು, ಶಿವಶಂಕರ್ ಶಿವಪುರಿ ಅವರು, ಶಿವ ಜಾಬ್ಶೆಟ್ಟಿ ಅವರು. ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆ ವತಿಯಿಂದ ಈ ಕಾ- ಕಾರ್ಯಕ್ರಮಕ್ಕೆ ತಗಲ್ತಕ್ಕಂತ ಎಲ್ಲ ಮುದ್ರಣ ಒಂದು ವೆಚ್ಚವನ್ನ ನಾವು ಕೊಡ್ತಾ ಇದ್ದೀವಿ. ನಮ್ಮ ಸಂಜು ಅವರು, ಅವರು ಪದಾಧಿಕಾರಿಗಳೆಲ್ಲ ಸೇರಿ ಕೊ- ಕೊಡ್ತಕ್ಕಂತ ಒಂದು ಮೂಮೆಂಟು ಏನ್ ಕೊಡ್ತೀವಿ, ನೆನಪಿನ ಕಾಣಿಕೆ ಏನದ ಅವ್ರು ಕೊಡ್ತಾ ಇದ್ದಾರೆ. ಹೀಗಾಗಿ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ತಮ್ಮ ಅವರು ಇಂಟ್ರೆಸ್ಟ್ ಇರಬೇಕು, ಎಲ್ಲರೂ ಕಾರ್ಯಕ್ರಮಕ್ಕೆ ವಿಶ್ವಾಸಕ್ಕೆ ತೆಗೆದುಕೊಂಡು ಯಶಸ್ವಿ ಕಾರ್ಯಕ್ರಮ ಮಾಡಬೇಕು ಅನ್ನುವಂತ ಒಂದು ಸಿದ್ಧತೆ ನಡೆದಿದೆ. ಈ ಪತ್ರಿಕಾ ಒಂದು ಮ- ಗೆಳೆಯರ ಮುಖಾಂತರ ನಾವು ಇಡೀ ತಾಲೂಕಿಗೆ ತಾವು ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಯಶಸ್ವಿಯಾಗಿ ಈ ಬಸವ ಜಯಂತಿ ಆಚರಣೆ ಮಾಡಲಿಕ್ಕೆ ತಮ್ಮ ಸಹಕಾರ ನಮ್ಮ ಜೊತೆ ಯಾವತ್ತೂ ಇರ್ಲಿ ಅನ್ನುವಂತ ಮಾತನ್ನ ಹೇಳಿ ಇವತ್ತು ಅಧಿಕೃತವಾಗಿ ಒಂದು ಆಮಂತ್ರಣ
ಮಾಡಿಕೊಂಡಿದ್ದೇವೆ. ಆದ ಕಾರಣ ಪತ್ರಿಕಾ ಮಿತ್ರರಿಂದ ಈ ಸುದ್ದಿ ಪ್ರಸಾರವನ್ನು ಪ್ರಚಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಬರುವ ಜೂನ್ ಆರರಂದು ನಮ್ಮ ಚಿಂಚೋಳಿ ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿ ಉತ್ಸವವನ್ನು ನಮ್ಮ ಈ ಬಸವ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನೀಲ್ಕಂಠ ಸಿಲಿನವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಇವತ್ತು ಆಮಂತ್ರಣ ಪತ್ರಿಕೆ ಮತ್ತು ಪೋಸ್ಟರ್ ಪೋಸ್ಟರ್ ಬಿಡುಗಡೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರು, ಮುಖಂಡರುಗಳು ಮತ್ತು ಎಲ್ಲ ಸಂಘಟನೆಗಳ ಅಧ್ಯಕ್ಷರಿಗೆ ಮತ್ತು ಎಲ್ಲ ಮಿತ್ರರಿಗೆ, ಎಲ್ಲರಿಗೂ, ಸಮಾಜದ ಮುಖಂಡರಿಗೆ, ಅಣ್ಣ ತಮ್ಮಂದಿರು ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಈ ಒಂದು ಸಭೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರರ ಎಲ್ಲ ಬಂದವರಿಗೂ ಕೂಡ ಈ ಒಂದು ಸ್ವಾಗತವನ್ನು ಕೋರುತ್ತಾ, ಈ ಒಂದು ಆ, ಅತ್ಯಂತ ವಿಶ್ ವಿಶಿಷ್ಟವಾಗಿ ಈ ಒಂದು ಆರನೇ ತಾರೀಕು ಒಂದು ವಿಜೃಂಭಣೆಯಿಂದ ಬಸವ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹಾರ್ಕೂರ್ ಹಿರೇಮಠದ ಶ್ರೀ ಚನ್ನವೀರ ಶಿವಾಚಾರ್ಯ, ನಮ್ಮ ಶಿವಾನಂದ ಮಹಾಸ್ವಾಮಿಗಳು ಮತ್ತು ಶಿವಕುಮಾರ ಸ್ವಾಮಿಗಳು ಹಾಗೂ ನಮ್ಮ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಮತ್ತು ತಾಲೂಕಾ ಮಟ್ಟದ ಎಲ್ಲ ಲಿಂಗಾಯತ ಸಮಾಜದ ಎಲ್ಲ ಮುಖಂಡರು ಹಾಗೂ ಎಲ್ಲ ತಾಲೂಕು ಮಟ್ಟದ ಎಲ್ಲ ವಿವಿಧ ಸಂಘಟನೆಗಳ ಅಧ್ಯಕ್ಷರುಗಳು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತೊಂದು ಪೂರ್ವಭಾವಿಯಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ಈ ಸಮಯದಲ್ಲಿ ಹೇಳ್ಕೊಳ್ಳೋದಂದ್ರೆ, ನಮ್ಮ ನೀಲ್ಕಂಠ ಶ್ರೀನವರ ನೇತೃತ್ವದಲ್ಲಿ ಎಲ್ಲ ಯುವಕರೆಲ್ಲ ಸೇರಿ ಬಹಳ ಒಂದು ಅದ್ದೂರಿಯಾಗಿ ಈ ಬಾರಿ ಬಸವ ಜಯಂತಿ ಆಚರಣೆ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದಾಗಿದೆ. ಅದರ ಪ್ರಯುಕ್ತ ಒಂದು ಕಳೆದ ಬಾರಿ ಅವರ ನೇತೃತ್ವದಲ್ಲಿ ನಮ್ಮ ತಾಲೂಕಿನಲ್ಲಿ ಒಂದು ವಿಶ್ವಗುರು ಬಸವೇಶ್ವರ ಅವರ ಒಂದು ಅಶ್ವಾರೂಢ ಮೂರ್ತಿ ಕೂಡ ಪ್ರತಿಷ್ಠಾಪನೆ ಮಾಡ್ಬೇಕಂತ ಹೇಳಿ ದೊಡ್ಡ ಒಂದು ಸಮಿತಿ ಕೂಡ ರಚನೆ ಆಗಿತ್ತು. ಆದರೆ ಕಾಲಕ್ರಮೇಣದಲ್ಲಿ ಶಾಸಕರೆಲ್ಲ ಸೇರಿ ಅದು ಒಂದು ಭವ್ಯ ಮೂರ್ತಿ ನಿರ್ಮಾಣ ಆಮೇಲೆ ಆಗಿದ್ಮೇಲೆ ಈಗ ಅವ್ರ ನೇತೃತ್ವದಲ್ಲೇ ನಾವೆಲ್ಲರೂ ಸೇರಿ ಈ ಬಾರಿ ಒಂದು ವಿಜೃಂಭಣೆಯಿಂದ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಾ ಮಟ್ಟದ ಎಲ್ಲ ನಮ್ಮ ಗ್ರಾಮಗಳಲ್ಲಿರ್ತಕ್ಕಂಥ ಸಮಾಜ ಮುಖಂಡರುಗಳು, ಎಲ್ಲ ಸಮಾಜ ಸದಸ್ಯರೆಲ್ಲರೂ ಕೂಡ ಎಲ್ಲ ಆಗಮಿಸಿ ಒಂದು ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಾಗಿ ಯಶಸ್ವಿಯಾಗಲು ತಾವೆಲ್ಲ ಸಹಕರಿಸಬೇಕು. ಮತ್ತು ಈ ಒಂದು ಪ್ರಯುಕ್ತ.
ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ.
ನಿಂದ್ರಪ್ಪ, ಫೋಟೋ ಚಂದ ಬರಲ್ಲ. ಕಣ್ಣಿಗೆ ಮುಚ್ಕೊಂಡು.
ವೀರ ಜರ ಚಂದ ಬರ್ಬೇಕು ನೋಡಿ.
ಹಾಂ.
ಅದಕ್ಕೆ ಪಾರ ಮಾಡ್ಕೋತಿರ್ತಾರೆ.
ವಯಸ್ಸಾಗಿದ್ದವ್ರು ಹೆಂಗೆ ಬಂದ್ರೆ ಭೀ ನಡೀತಾ, ಜರ ಹೆಂಗಿರೋರು ಚಂದ.
ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ದೀಪಕ್ ನಾಗ ಪುಣ್ಯಶೆಟ್ಟಿ, ಶರಣು ಪಾಟೀಲ್ ಮೋತಕಪಳ್ಳಿ, ಸಂತೋಷ್ ಗಡಂತಿ, ಮಲ್ಲಿಕಾರ್ಜುನ್ ಪಾಲಾಮೂರ್ ಅವರು ಕೂಡ ಮಾಧ್ಯಮದವರ ಜೊತೆಗೆ ಕೂಡ ಮಾತನಾಡಿ, ಪತ್ರಿಕಾಗೋಷ್ಠಿಯಲ್ಲಿ ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷರಾದ ಸಂಜೀವ್ ಕುಮಾರ್ ಪಾಟೀಲ್, ರಾಷ್ಟ್ರೀಯ ಬಸವ ದಳದ ಅಧ್ಯಕ್ಷರಾದ ನಂದಿಕುಮಾರ್ ಪಾಟೀಲ್, ಸಮಾಜ ಮುಖಂಡರಾದ ದಿನೇಶ್ ದುಗ್ಗಾಣಿ, ವೀರೇಶ್ ಎಂಪಳ್ಳಿ, ವೀರೇಶ್ ದೇಸಾಯಿ, ಶಿವಶರಣಪ್ಪ ಡೆಂಗಿ, ಶಿವಬಸಯ್ಯ ಸ್ವಾಮಿ, ವಿವೇಕ್ ಪಾಟೀಲ್, ಸಂತೋಷ್ ಕಡಗದ್, ಶಂಕರ್ ಶಿವಪುರಿ, ಸುರೇಶ್ ದೇಶಪಾಂಡೆ, ಮಲ್ಲಿಕಾರ್ಜುನ್ ಭೂಶೆಟ್ಟಿ, ಅಣವರ್, ರಾಜಶೇಖರ್ ಮುಸ್ತಾರಿ, ಚೇತನ್ ಹುಡದಳ್ಳಿ, ಸುರೇಶ್ ಸುಂಕದ್, ಸಂಗಮೇಶ್ ಮೂಲಿಮನಿ, ಸೂರ್ಯಕಾಂತ್ ಹುಲಿ ಮತ್ತು ಅನೇಕ ವೀರಶೈವ ಲಿಂಗಾಯತ ಸಮಾಜದ ಬಾಂಧವರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದರು. ನಾಗರಾಜ್ ಪಟೇಲ್, C nine Kannada, Chincholi.